ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ಬಂದು ಸುಡೋ ಬಿಸಿಲಲ್ಲಿ ಕುಂತು ಹೇಳ್ತಾ ಇರೋ ಉದ್ದೇಶನೇ, ನಿಮಗೆ ಮಾನ ಮರ್ಯಾದೆ ಇದ್ದರೆ ಸರಿಯಾಗಿ ಕೇಳಿಸ್ಕೊಳ್ರಿ. ನೀವು ಒಂದು ವರ್ಷ ಆಯಿತು ಅಧಿಕಾರಕ್ಕೆ ಬಂದು, ನಮ್ಮೆಲ್ಲರ ಬೆಂಬಲ ತಗೊಂಡು ನೀವು ಅಧಿಕಾರಕ್ಕೆ ಬಂದ ಮೇಲೆ ರೈತರಿಗೆ ದ್ರೋಹ ಮಾಡಿದಿರಿ, ವಂಚನೆ ಮಾಡಿದಿರಿ, ಕೃಷಿ ಕಾಯ್ದೆ ವಾಪಸ್ ಪಡೀಲಿಲ್ಲ. ಇದು ಮೊದಲನೇದು. ಎರಡನೇದು, ಇಲ್ಲಿಗೆ ಬಂದಿರೋ ಉದ್ದೇಶ KIADB ಅವರು ಬ್ರೋಕರ್ ಕೆಲಸ ಮಾಡೋದನ್ನು ನಿಲ್ಲಿಸಿ. ಯಾವನೋ ದುಡ್ಡಿರೋನು ಕೈಗಾರಿಕೆ ಮಾಡೋನು ಅವ್ನು ಮಾಡ್ಕೊಂತಾನೆ ದುಡ್ಡು ಭೂಮಿ ಕೊಂಡ್ಕೊಂಡು, ನೀವ್ಯಾತಕ್ಕೆ ಮಧ್ಯಸ್ಥಿಕೆ? ಇದನ್ನು ರೈತರ ಮೇಲೆ ಗದಾಪ್ರಹಾರ ಕಾನೂನಿನ ಪ್ರಕಾರ ಏರ್ತಕ್ಕಂಥದ್ದನ್ನು ಕೈ ಬಿಡಬೇಕು. ಇನ್ನು ಮುಂದೆ ಇದನ್ನು ನಾವು ಒಪ್ಪೋದಿಲ್ಲ. ರೈತರ ಹಾಲಿಗೆ 2 ರೂಪಾಯಿ ಕಡಿತ ಮಾಡಿದ್ರಿ, ಗ್ರಾಹಕರಿಗೆ 2 ರೂಪಾಯಿ ಜಾಸ್ತಿ ಮಾಡಿರಿ, 4 ರೂಪಾಯಿ ದರೋಡೆ. ಸಿದ್ದರಾಮಯ್ಯನವ್ರಿಗೆ ನಿಮಗೆ ಸಂಬಂಧ ಇಲ್ವಾ ಇದು? ನೀವು ರೈತರ ಮಕ್ಕಳ, ಜನಪರವಾದ ಸರ್ಕಾರನ ನಿಮ್ಮದು? ಹಗಲ್ ದರೋಡೆ ಮಾಡಕ್ಕೆ ಬಂದಿದ್ದೀರಿ ನೀವು, ಹಗಲ್ ದರೋಡೆ ಮಾಡಕ್ಕೆ ಬಂದಿರೋದು. ಗ್ಯಾರಂಟಿ ಕೊಟ್ಟಿದ್ದೀರಿ, ಅರ್ಧಂಬರ್ಧ ಗ್ಯಾರಂಟಿ. ಈ ಗ್ಯಾರಂಟಿನೇ ಹೇಳ್ತಾ ಇರಿ. ನೀವು ಮಾಡಿರೋದೆಲ್ಲ ಕಾಂಗ್ರೆಸ್ ಗ್ಯಾರಂಟಿ. ತೆಲಂಗಾಣ ಚುನಾವಣೆ ಗೆದ್ದಾಯಿತು, ಭಾರತ್ ಸರ್ಕಾರ ಹಿಡಿಬೇಕು ಅಂತ ಕಾಂಗ್ರೆಸ್ಸಿಗೆ ಗ್ಯಾರಂಟಿ ಕೊಡಲಿಕ್ಕೆ ಕರ್ನಾಟಕದ ಖಜಾನೆ ಖಾಲಿ ಮಾಡಿ ಹಾಕಿದಿರಿ. ಇದು ಸಾಧನೆ ಅಲ್ಲ, ಇದು ಜೀರೋ ಅಭಿವೃದ್ಧಿ ನಿಮ್ಮದು. ರೈತರ ಬಗ್ಗೆ ಗಂಭೀರತೆ ಇರಲಿ, ರೈತರು ಹೇಳೋದನ್ನು ಗಮನ ಇಟ್ಟು ಕೇಳ್ಕೊಳ್ಳಿ. ಇದಕ್ಕೆ ರೈತರಿಗೆ ಕೈ ಹಾಕಕ್ಕೆ ಹೋಗಬೇಡಿ, ರೈತರನ್ನ ಬದುಕಕ್ಕೆ ಬಿಡಿ.
ಸರ್, ಇದು ತಾತ್ಕಾಲಿಕವಾದಂಥ
ಒಂದು ಈ ಸಂಸ್ಥೆಯವರಿಗೆ ಕಾಮನ್ ಸೆನ್ಸ್ ಇರಬೇಕು. ಯಾಕಿರಬೇಕಂದ್ರೆ ಹೆಚ್ಚು ಉತ್ಪಾದನೆ ಬರೋ ಕಾಲಕ್ಕೆ ಅದನ್ನು ದೇಶ ವಿದೇಶಗಳಲ್ಲಿ ಮಾರುಕಟ್ಟೆಯನ್ನು ಹಿಡಿದು ಅದನ್ನು ಸ್ಟೋರೇಜ್ ಮಾಡಿಕೊಂಡು ಯಾವ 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 ರೀತಿಯಲ್ಲಿ ಮಾರುಕಟ್ಟೆಯಲ್ಲಿ ರೈತನ ಉತ್ಪನ್ನವನ್ನು ಮುಂದಕ್ಕೆ ತಳ್ಳಬೇಕು, ಮಾಡಬೇಕು. ಅದನ್ನು ಮಾಡ್ದಲ್ಲೇ ದುಂದು ವೆಚ್ಚ ಮಾಡಿಕೊಂಡು ಅಲ್ಲಿ ಬಂದು ಎಲ್ಲ ಅಚ್ಚುಕಟ್ಟಾಗಿ ಊಟ ಮಾಡಿಕೊಂಡು ವಿದೇಶ ವಿದೇಶಗಳ ಪ್ರವಾಸ ಮಾಡಿಕೊಂಡು ಈಗ ರೈತರಿಗೆ ನೀವು ಕತ್ತರಿ ಹಾಕ್ತಿರಲ್ಲ ಕೊಡೋ ದುಡ್ಡಿಗೆ, ಈ ಗಂಟು ಕಳ್ಳರ ಕೆಲಸ ಅಲ್ವಾ ಇದು? ಇದನ್ನು ನಿಲ್ಲಿಸ್ರಿ. 2 ರೂಪಾಯಿ ಏನು ಕಡಿತ ಮಾಡಿದರೆ ತಕ್ಷಣವೇ ಜಾರಿ ಮಾಡಬೇಕು, ಅದು ಯಥಾ ಪ್ರಕಾರ ಕೊಡುವ ಕೆಲಸಕ್ಕೆ ಮುಂದಾಗಬೇಕು.
ಮತ್ತೆ ಅದೇ BL ಏನು ಜಂಗಮಕೋಟೆ
ಕರ್ನಾಟಕ ಜಂಗಮಕೋಟೆ ಅಷ್ಟೇ ಅಲ್ಲ, ಎಲ್ಲೂ ಕೂಡ KIADB ಅವರು ರೈತರ ಭೂಮಿ ಕೈ ಹಾಕ, ಯಾಕಂದರೆ ಅದು ಒಳ್ಳೇದಲ್ಲ. ಅದು ಏನು ಹೇಳ್ತದೆ, ರೈತರು ಕೃಷಿ ಭೂಮಿ ಇದೆಯಲ್ಲ, ಇದು ಎಲ್ರಿಗೂ ಅನ್ನ ಕೊಡ್ತಕ್ಕಂಥ ಭೂಮಿ ತಾಯಿ ಅದು. ಅದನ್ನು ಕಿತ್ಕೊಂಡು ಏನು ಮಾಡ್ತೀರಿ? ಆಮೇಲೆ ಏನು ಮಣ್ಣು ತಿಂತೀರೇನು?
ಸರ್, ಮೂಡ ಹಗರಣ.
ಮೂಡ ಹಗರಣಕ್ಕೆ ಸಂಬಂಧಂಗೆ ಹೇಳೋದಾದರೆ ಸಿದ್ದರಾಮಯ್ಯನವ್ರು ಯಾಕೆ ಇದೊಂದು ಬಹಳ ಡಿಪೆಂಡ್ ಮಾಡ್ಕೊಂಡು ಮಾತಾಡೋಕ್ಕೆ ಹೋಗ್ತಾ ಇದ್ದಾರೋ ಗೊತ್ತಿಲ್ಲ. ನೋಟಿಫಿಕೇಷನ್ ಆದಮೇಲೆ ಯಾರೂ ಭೂಮಿ ಮಾರಂಗೂ ಇಲ್ಲ, ಕೊಳ್ಳಂಗೂ ಇಲ್ಲ. ನೀವು ಕೊಂಡ್ಕೊಂಡ್ರಿ ಅಂದರೆ ಇದು ನಿಮಗೆ ಕಾಮನ್ ಸೆನ್ಸ್ ಇದೆಯಾ? ಕಾಮನ್ ಸೆನ್ಸ್ ಇದೆಯಾ? ಹೌದು, ಇಲ್ಲ ಇಲ್ಲ ನನಗೆ 62 ಕೋಟಿ ಬರಬೇಕು ಅಂದರೂ ನೀವು ಮಾತಾಡೋಕ್ಕೆ ನೈತಿಕತೆ ಇದೆಯಾ? ಮೊದಲು ಸರ್ಕಾರಕ್ಕೆ ಕೊಟ್ಬಿಟ್ಟು ಕೈ ಮುಗಿದ್ಬಿಡ್ರಿ, ಇದು ಕ್ಷೇಮ. ಇಲ್ದಿದ್ರೆ ನಾವು ಯಾವುದೇ ತನಿಖೆಗೆ ಬೇಕಾದ್ರೂ ತಯಾರಾಗೋದಾದರೆ CBI ಕೊಟ್ಬಿಡಿ ನೋಡೋಣ. ತಾಕತ್ತಿದೆಯಾ? ನೀವು ನ್ಯಾಯಬದ್ಧವಾಗಿದೆಯಾ?
ನ್ಯಾಯಾಂಗ
ಹಾಗಾದರೆ ಕೊಟ್ಬಿಡಿ.
ಅಂದ್ರೆ SIT ಮೇಲೆ ನಂಬಿಕೆ ಇಲ್ಲ ಅಂತನಾ ಸರ್?
SIT ಅವ್ರದ್ದೊಂದು ಪೊಲೀಸ್ ಇಲಾಖೆಯ ಒಂದು ತನಿಖೆ, ಇನ್ಯಾವುದು?
ಒಂದು ತಂಡ
SIT ಬೇರೆನಾ?
ನ್ಯಾಯಾಂಗ ತನಿಖೆ ಕೊಡಲಿ.
ನ್ಯಾಯಾಂಗ ತನಿಖೆನ ಅದು ತಲೆ ತಪ್ಪಿಸ್ಕೊಳ್ಳೋಕೆ ಮಾಡುವಂಥದ್ದು. ಯಾವುದೇ ನ್ಯಾಯಾಂಗ ತನಿಖೆಯಿಂದ ಯಾವ ನ್ಯಾಯ ಸಿಕ್ಕಿದೆ? ಎಲ್ಲ ತಲೆ ತಪ್ಪಿಸ್ಕೊಳ್ಳೋಕ್ಕೆ ಅದು ತಾತ್ಕಾಲಿಕವಾಗಿ ನೇಮಕ ಮಾಡ್ತಾರೆ ನ್ಯಾಯಾಂಗ ತನಿಖೆ ಅಂತ. ಅದರಿಂದ ಅದು ಏನೂ ಆಗಲ್ಲ. ನೀವೇನಾದರೂ ಆಗಲಿ ನಾನು ನ್ಯಾಯಕ್ಕೆ ಪರವಾಗಿದ್ದೀನಿ ಅನ್ನೋದಾದ್ರು ಕೊಡ್ರಿ.
ಸರ್, ಈ ಹೋರಾಟಕ್ಕೆ ಮಣಿ
ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಒಂದೇ ಸಾರಿ ಧ್ವನಿ ಶುರುವಾಗತ್ತೆ. ಸರ್ಕಾರನ ಎಲ್ಲಿ ಕಟ್ಟಾಕಬೇಕು, ನಿಲ್ಲಿಸಬೇಕು, ಆ ಕೆಲಸಕ್ಕೆ ನಾವು ತಯಾರ.
ಸರ್, ವಾಲ್ಮೀಕಿ ನಿಗಮದ 187 ಕೋಟಿ ಹಗರಣ, ಅದು ಆಂಧ್ರದ ಸಾಕಷ್ಟು ಕಡೆ ಬಾರುಗಳಲ್ಲಿ ಇಲ್ಲಿ ಮತ್ತೊಂದು ಕಡೆ ಹೋಗಿ ಎಕ್ಸ್ಚೇಂಜ್ ಆಗಿದೆ ಅಮೌಂಟು.
ಗೂಗಲ್ ಪೇ, ಫೋನ್ ಪೇಗಳ ಮುಖಾಂತರವಾಗಿ
ನೋಡಿ,
ಅದ್ರ ಬಗ್ಗೆ
ಹೋಗಿದೆ
ಇದು ಎಷ್ಟು ಅಸಹ್ಯವಾಗಿದೆ ಅಂದರೆ, ಈಗ ಅವನು ಯಾರು ಡೆಪ್ಟಿ CM ಹೇಳ್ತಾನಲ್ಲ, ಅದು ಯಾವುದೋ ತನಿಖೆ ಮಾಡುವ IT ಇದಕ್ಕೆ ಸಂಬಂಧಪಟ್ಟದ್ದು ಬೇಕಿತ್ತಾ ಅಂತ. ಇದು ಎಂಥ ಮೂರ್ಖರ ಪ್ರಶ್ನೆ. ಸರ್ಕಾರಿ ದುಡ್ಡನ್ನು ಒಬ್ಬ ಖಾಸಗಿ ವ್ಯಕ್ತಿಯ ಅಕೌಂಟಿಗೆ ಹೋಗುತ್ತೆ ಅಂದರೆ ಹೆಂಗೆ ಹೋಯ್ತು? ಇದು ಪ್ರಿನ್ಸಿಪಲ್ ಸೆಕ್ರೆಟರಿ ಫೈನಾನ್ಸ್ ಗೊತ್ತಿಲ್ದಂಗೆ ಹೋಯ್ತಾ? ಚೀಫ್ ಸೆಕ್ರೆಟರಿ ಕರ್ನಾಟಕ ಗೊತ್ತಿಲ್ದಂಗೆ ಹೋಯ್ತಾ? ಮುಖ್ಯಮಂತ್ರಿಗೆ ಗೊತ್ತಿಲ್ದಂಗೆ ಹೋಯ್ತಾ? ಅಂದರೆ ಯಾರೋ ಒಬ್ಬನ್ನ ರಾಜೀನಾಮೆ ಕೊಡಿಸಿ ಅವನ ಹಿಂದೆ ನಾಟಕ ಆಡ್ತಾ ಇದ್ದೀರಿ. ಇಡೀ ಸರ್ಕಾರವೇ ಬಾಗಿ ಇದಕ್ಕೆ ಮರ್ಯಾದೆ ಇದ್ದರೆ ಎಲ್ಲರೂ ರಾಜೀನಾಮೆ ಕೊಡ್ರಿ.
ಸರ್ಕಾರನೇ ರಾಜೀನಾಮೆ.
ಸರ್. ತಮ್ಮ ಹೆಸರು?
ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಏನು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಮೂಲ ಕಾರಣ ಏನು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 5,000 ಚಿಲ್ಲರೆ ಭೂಮಿಯನ್ನು ಕೈಗಾರಿಕಾ ವಲಯಕ್ಕೆ ತೆಗೆದುಕೊಳ್ತಾವ್ರೆ. ಅದರಲ್ಲೂ ಕೂಡ ಜಂಗಮಕೋಟೆ ಹೋಬಳಿಯ 3,500 ಎಕರೆಯನ್ನು ಏನು ಇವತ್ತು ಡಿನೋಟಿಫಿಕೇಷನ್ ಮಾಡಲಿಕ್ಕೆ ತುದಿಗಾಲ ಮೇಲೆ ನಿಂತಿರುವಂಥ ಕ್ರಮವನ್ನು ಖಂಡಿಸಿ ಇವತ್ತು ನಾವು ಈ ಒಂದು ಜಾಗದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಎರಡನೇದಾಗಿ ಏನಿವತ್ತು ನಮ್ಮ ಹಾಲಿನ ವಿಚಾರದಲ್ಲಿ ಏನು 2 ರೂಪಾಯಿ ಕಡಿಮೆ ಮಾಡಿದ್ದಾರೆ, ಅದರ ಬಗ್ಗೆನೂ ಕೂಡ ಸರ್ಕಾರಕ್ಕೆ ಕಿವಿಣ್ಣುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಮೂರನೇದಾಗಿ ಈಗ ನೀರಾವರಿ ವಿಚಾರದಲ್ಲಿ ಇಡೀ 3 ಜಿಲ್ಲೆಗೆ ನೀರು ತಂದಿದ್ದು ಇದೇ ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ. ಇವತ್ತು ನಮ್ಮ ಶಿಡ್ಲಘಟ್ಟಕ್ಕೆ ನೀರಿಲ್ಲ, ಅದರ ಬಗ್ಗೆನೂ ಕೂಡ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ವಿ. ವಿಶೇಷವಾಗಿ ಇವತ್ತು ರೇಷ್ಮೆಯ ನಾಡು ಶಿಡ್ಲಘಟ್ಟದ ಬೀಡು ಇಡೀ ಚಿಕ್ಕಬಳ್ಳಾಪುರದ ರೈತರು ಇವತ್ತು ಬೀದಿಗೆ ಹೋಗುವಂಥ ಪರಿಸ್ಥಿತಿಗೆ ಬಂದಿದ್ವಿ. ಕೇವಲ 400 ರೂಪಾಯಿ ಇವತ್ತು ರೇಷ್ಮೆ ಧಾರಣ ಇದೆ. ಈ ಮೂರನ್ನು ವಿಚಾರ ಇಟ್ಕೊಂಡು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ವಿ, ಸರ್ಕಾರಕ್ಕೆ ಕಿವಿಣ್ಣುವಂಥ ಕೆಲಸ ಮಾಡ್ತಾ ಇದ್ವಿ. ಒಂದು ತಮಗಳ ಮುಖಾಂತರ ಇವತ್ತು ಸರ್ಕಾರದ ಸಂಬಂಧಪಟ್ಟಂಥ ಮಂತ್ರಿಗಳ ಗಮನಕ್ಕೆ ಹೇಳ್ತೇವೆ. ಏನಿವತ್ತು ಮಂತ್ರಿಗಳು ಕರ್ನಾಟಕ ರಾಜ್ಯದ ಮಂತ್ರಿನೇ ವಿನಃ ಆಂಧ್ರದ ಮಂತ್ರಿ ಅಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ನಾವು ಮಂತ್ರಿಗಳಿಗೆ ಹೇಳ್ತೇವೆ, ರಾಜ್ಯದ ಮಂತ್ರಿಗಳು ಕೂಡ ಹೇಳ್ತೇವೆ. ಇವತ್ತು ನೀವು ಕೈಗಾರಿಕೆಗಳಿಗೆ ವಿರೋಧ ರೈತರಿಲ್ಲ ನಾವು, ಆದರೆ ಕೃಷಿ ಭೂಮಿಯನ್ನು ಫಲವತ್ತಾದಂಥ ಕೃಷಿ ಭೂಮಿಯನ್ನು ತಗೊಳ್ಬಾರ್ದು ಅಂತೇಳಿ ನಿಮ್ಮ ಕೈಗಾರಿಕಾ ನೀತಿಯಲ್ಲಿ ಐತೆ. ಯಾಕೆ ಇವತ್ತು ಇಂಥ ಕೃಷಿ ಭೂಮಿಗೆ ಕೈ ಹಾಕಿದ್ದೀರಿ ನೀವು? ಏನು ಹಿಂದೆನೇ ಕೋಲಾರ ಜಿಲ್ಲೆಯ ಅವಿಭಾಜ್ಯ ಇದ್ದಂಥ ಸಂದರ್ಭದಲ್ಲಿ, ಚಿಕ್ಕಬಳ್ಳಾಪುರ ಅವಿಭಾಜ್ಯ ಇದ್ದಂಥ ಸಂದರ್ಭದಲ್ಲೂ ಕೂಡ ಏನು ಬಾಗೇಪಲ್ಲಿ ತಾಲೂಕು ಏನು ನಂಜುಂಡಪ್ಪ ವರದಿಯ ಪ್ರಕಾರ ಹಿಂದುಳಿದ ಪ್ರದೇಶ ಅಂತೇಳಿ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ರು. ಆದರೆ ಅಂಥ ಹಿಂದುಳಿದ ಪ್ರದೇಶ ಮತ್ತು ಜೊತೆಗೆ ನಮ್ಮ ಸಾದಲಿ ಭಾಗನೂ ಕೂಡ ಹಿಂದುಳಿದಂಥ ಪ್ರದೇಶ ಹೇಳಿದ್ರು. ಅಂಥ ಕಡೆ ನೀವು ಏನು ಹಿಂದುಳಿದಂಥ ಕಡೆ ಕೈಗಾರಿಕೆಗಳನ್ನು ಮಾಡುವಂಥ ಕೆಲಸ ಮಾಡಿ. ಅಲ್ಲಿ ಭೂಚದರಕ್ಕಿನ ಗುಟ್ಟ ಬೆಟ್ಟಗಳು ಜಾಸ್ತಿ ಇದ್ದಾವೆ, ಆ ಭಾಗದಲ್ಲಿ ಮಾಡಿ. ಇದರ ಜೊತೆಗೆ ಏನು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಹೋಬಳಿನೂ ಕೂಡ ಇವತ್ತು 6,000 ಎಕರೆ ಏನು ಕೃಷಿ ವಲಯ ಅಂತ ಏನು ಡಿಕ್ಲೇರ್ ಮಾಡಿದರು, ಅದನ್ನು ಕೂಡ ಪ್ರಯತ್ನದಲ್ಲಿ ತಾವಿದ್ದೀರಿ. ಏನು ಇದರೆಲ್ಲ ನೀತಿ? ಬೆಂಗಳೂರಿನ ಆಸುಪಾಸು ಜಿಲ್ಲೆಗಳಿಗೆ ಬೇಕನ್ನ ಕೈಗಾರಿಕೆಗಳು? ಇನ್ನೆಲ್ಲಿ ಕೈಗಾರಿಕೆ ಮಾಡೋಕ್ಕೆ ನಿಮ್ಗೆ ಭೂಮಿ ಇಲ್ವೇ? ಇದರಲ್ಲಿ ಏನಾದರೂ ಹುನ್ನಾರ ಹೆಚ್ಚು ಆಯ್ತಾ? ಅದರ ಜನಪ್ರತಿನಿಧಿಗಳು, ಶಾಸಕರ ಆದಿಯಾಗಿ, ಮಂತ್ರಿಗಳ ಆದಿಯಾಗಿ, ಮುಖ್ಯಮಂತ್ರಿಗಳ ಆದಿಯಾಗಿ ಈ ಕೃಷಿ ಭೂಮಿನೇ ನೀವು ಮಾಡೋದಾದರೆ ನೀವು ಉಳಿಯೋದಿಲ್ಲ. 1980ರ ದಶಕದಲ್ಲಿ ರೈತ ವಿರೋಧಿ ಆದಂಥ ಸರ್ಕಾರನ ಕೆಡವಾಕಿದ್ದಿದೆ ರೈತರು. ಮುಖ್ಯಮಂತ್ರಿಗಳ ಗಮನಕ್ಕೆ ನಾವು ಹೇಳ್ತೇವೆ, ಏನಿವತ್ತು 136 ಜನ ತಾವು ಬಂದಿದ್ದೀರಿ, ಇದರ ಕಾರಣ ನಾವು, ಇಡೀ ರಾಜ್ಯದ ರೈತರು ಕಾರಣ. ಇವತ್ತು ನಾವು ಬೇಡ ಅಂತೇಳಿ ಬೀದಿಗಿಳಿದ್ರೆ ನೀವು ಮನೆಗೆ ಹೋಗ್ತೀವಿ, ರೈತರನ್ನ ಬೀದಿಗೆ ತರೋದು ಬೇಡ ಅನ್ನೋ ಮಾತನ್ನು ಹೇಳ್ತಾ ಇವತ್ತು ಹೊಸದಾಗಿ ನಮ್ಮ ಜಿಲ್ಲಾಡಳಿತ ಏನು ರೈತರು ಇವತ್ತು ಹೋರಾಟಕ್ಕೆ ಬಂದರೆ ಬಾಗಿಲು ಹಾಕೊಂಡು ಕೂತ್ಕೊಂಡವ್ರಲ್ಲ, ಏನಿದು ಪ್ರಜಾಪ್ರಭುತ್ವನ ಅಥವಾ ರಾಮರಾಜ್ಯ ಅನ್ನೋದು ಬೇಡ, ನಾವು ಮತ್ತೊಂದು ರಾಜ್ಯ ಹೇಳ್ಬೇಕಾಗ್ತದೆ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಬಾಗ್ಲಾಕ ಏನು ಅರ್ಥ ಅದು? ಯಾರ್ದು ಜಿಲ್ಲಾಡಳಿತ? ನಮ್ಮ ಪರಿಶ್ರಮದ ಹಣ, ನಮ್ಮ ನಾಗರಿಕರ ಹಣ, ನಮ್ಮ ತೆರಿಗೆ ಹಣ, ಇದು ನಮ್ಮ ಕಚೇರಿ ನಮ್ಮದು. ಇವತ್ತು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ತೆರಿಗೆಯ ಹಣದಲ್ಲಿ ಯಾರು ತಗಂತಾರೋ ಅವರೆಲ್ಲರೂ ಕೂಡ ನಮ್ಮ ಸೇವಕರು, ನಾವು ಪ್ರಭುಗಳು. ಇದನ್ನ ಅರ್ಥ ಮಾಡ್ಕೊಳ್ಬೇಕು, ಜಿಲ್ಲಾಡಳಿತಕ್ಕೆ ಅರ್ಥ ಮಾಡಿಸ್ತೀವಿ.